ನನ್ನ ಹೆಸರು ಕೆ ಅಬ್ದುಲ್ ಹಮೀದ್, ಕೆಡೆಂಜಿ, ಸವಣೂರು ಗ್ರಾಮ, kadaba ತಾಲೂಕು. ನಾನೀಗ ಕೃಷಿ ಮಾಡಿಕೊಂಡು ಬರುವುದು ಇಲ್ಲಿ ನಮ್ಮ ಅಜ್ಜನ ಕಾಲದಿಂದ ನಾವು ಕೃಷಿಯೇ ಅವಲಂಬಿತರಾಗಿದ್ದೇವೆ. ಆನಂತರ ತಂದೆ ಇದಾದ ಮೇಲೆ ನಾನೀಗ ಮಾಡ್ತಿದ್ದೇನೆ. ನನ್ನ ಈ ಕೃಷಿಯ ತೋಟದಲ್ಲಿ ಎಲೆ ಚುಕ್ಕೆ, ಬೆಂಕಿ ರೋಗ ಥರ ತುಂಬ ಇತ್ತು. ಆಗ ಅದಕ್ಕೆ ಹೀಗೆ ಒಂದು ಮಾತಾಡುವಾಗ ನಮ್ಮ ಶ್ರೀದೇವಿ ನಿಂತಿಕಲ್ ಅವರ ಒಂದು, ಮತ್ತು ಇವರು ಪ್ರಶಾಂತ್ ಸರ್, ಹಾಗೆ ಅವರೊಂದು ಮೀಟಾಗಿ ಅವರು ಬಂದರು ತೋಟಕ್ಕೆ. ಬಂದು ಇದನ್ನೆಲ್ಲ ನೋಡಿ ಹೇಳಿದರು, ನೀವು ಯಾವುದನ್ನು ಇನ್ನು ಹಾಕಬೇಡಿ, ನಾವೊಂದು ಗೊಬ್ಬರ ಕೊಡ್ತೇವೆ, ಅದನ್ನು ಹಾಕಿ ನೋಡಿ, ನಿಮಗೆ ಫುಲ್ ರಿಸಲ್ಟ್ ಅದರ ನಿಮಗೆ ಗೊತ್ತಾಗ್ತದೆ. ಆಯ್ತಂತೇಳಿ ನಾನು ಅದನ್ನು ತಂದು ಹಾಕಿದೆ, areca ಸ್ಪೆಷಲ್ ತಂದು ಹಾಕಿದೆ. ಆ ನಂತರ ನನಗೆ ಒಂದು ಸಾಧಾರಣ ಈಗ ಎಲೆ ಚುಕ್ಕೆ ಆಗಲಿ, ಹಳದಿ ರೋಗ ಆಗಲಿ, ಹಳದಿ ಅಂತೇಳಿದರೆ ಇದಲ್ಲ, ನನಗೆ ಸಾಧಾರಣ ಒಂದು 90% ಈಗ ಕಂಟ್ರೋಲಲ್ಲಿ ಉಂಟು. ಒಳ್ಳೆಯ ಒಂದು ಇದು ಕಾಣ್ತದೆ ನನಗೀಗ. ಈಗ ಎಲೆ ಚುಕ್ಕೆ ಎಲ್ಲ ಬಹಳ ಒಂದು ಕಂಟ್ರೋಲಾಗಿ ಬಂದಿದೆ. ಸಾಧಾರಣ ಕಂಗನ್ನು ನೋಡುವಾಗ ಬಹಳ ಒಂದು ಇದಿತ್ತು, ಅವರೇ ನೋಡಿ ಬಹಳ ಬೇಸರ ಆಗಿದೆ. ನಾವೊಂದು ಗೊಬ್ಬರ ಕೊಡ್ತೇವೆ, ಅದನ್ನು ಹಾಕಿ ನಿಮಗೆ ಅದರ ಬಗ್ಗೆ ನಿಮಗೆ ಗೊತ್ತಾಗ್ತದೆ ಅಂತ ನಾನೀಗ ಅದನ್ನೀಗ ಸಾಧಾರಣ ಒಂದು 2-3 ವರ್ಷ, 2 ವರ್ಷದಿಂದ ಅದನ್ನೇ ಹಾಕ್ತಾ ಇದ್ದೇನೆ. ಒಟ್ಟು ಇದು ನಮಗೆ ಒಟ್ಟು ಕಂಗಿನ ಗಿಡ ಸಾಧಾರಣ ಒಂದು 8,000 10,000 ಕಂಗು ಉಂಟು, ಟೋಟಲ್ ಆಗಿ ಉಂಟು. ಹಾಗೆ ನಾನೀಗ ಅದು 2 ವರ್ಷದಿಂದ ಈಗ ಇದನ್ನೇ ಮಾಡ್ತಾ ಇದ್ದೇನೆ, areca ಸ್ಪೆಷಲ್. ಅವರೇ ನಾನು ಅವರಿಗೆ ಒಂದು ಶ್ರೀದೇವಿ ಇದ್ದಿದ್ದಾರೆ ಮತ್ತು ಪ್ರಶಾಂತ್ ಸರ್ ಇದ್ದಾರೆ, ಒಂದು ಕಾಲ್ ಮಾಡಿದ ತಕ್ಷಣ ನನಗೆ ಯಾವ ಗೊಬ್ಬರ ಬೇಕು ಅದನ್ನು ತಂದು ನಮಗೆ ಇಲ್ಲಿಗೆ ತಂದು ನಮ್ಮ ತೋಟಕ್ಕೆ ಡೆಲಿವರಿ ಮಾಡಿ ಕೊಡ್ತಾರೆ. ಅದರಲ್ಲಿ ಏನು ತಲೆ ಬಿಸಿಲ್ಲ, ಫೋನ್ ಮಾಡಿದರೆ ಆಯಿತು ಅಂತ ಹೇಳಿದರೆ ನಮ್ಮ ಒಂದು ಕೃಷಿಕರದೊಂದು ಬರುವುದು, ಒಂದು ನೋಡುವುದು, ಮತ್ತೊಂದು ಕೆಲವರಿದ್ದಾರೆ ಗೊಬ್ಬರ ಕೊಟ್ಟು ಮತ್ತೆ ತಿರುಗಿ ನೋಡಲಿಕ್ಕಿಲ್ಲ, ಮತ್ತು ಯಾವಾಗಲಾದರೂ 1 ವರ್ಷ 2 ವರ್ಷ ಬಂದು ಯಾವ ಆಗ್ತೀರ ಆಗಲ್ಲ. ಇವರು ಬರ್ತಾರೆ, ನಮ್ಮನ್ನು ತುಂಬ ಸಲ ಮೀಟ್ ಆಗ್ತಾರೆ, ತೋಟವನ್ನು ಕೃಷಿಯನ್ನೆಲ್ಲ ನೋಡ್ತಾರೆ. ಹಾಗೆ ಅದಕ್ಕೆ ಇದನ್ನು ಹಾಕಬೇಕು ಅದನ್ನು ಹಾಕಬೇಕು ಹಾಗೆ ಹೀಗೆ ಅಂತೇಳಿ ನಮಗೆ ಒಳ್ಳೆ ಸೊಲ್ಯೂಷನ್ ಕೊಡ್ತಾರೆ. ಅದರಲ್ಲಿ ನನಗೆ ಭಾಳ ಖುಷಿಯಾಗಿದೆ. ಬೇರೆ ಮೈಕ್ರೋ ಈಗ ಈ ವರ್ಷ ನಾನು ಅದನ್ನು ಹಾಕ್ತಾ ಇದ್ದೇನೆ. ಈಗ ಕೊಟ್ಟಿದ್ದಾರೆ ಈ ವರ್ಷ areca ಗ್ರೋ, ಅದನ್ನು ಈಗ ಹಾಕ್ತಾ ಇದ್ದೇವೆ ನಾವು ಈಗ. ಹಾಂ, ನಾನು ಇಲ್ಲದಿದ್ದರೆ areca ಸ್ಪೆಷಲ್ ಮತ್ತು areca ಇದುಂಟಲ್ಲ ಯಾವುದು ಪೊಟ್ಯಾಶ್, ಬಯೋ ಪೊಟ್ಯಾಶ್, ಅದನ್ನು ಎರಡನ್ನು ಹಾಕಿದ್ದು. ಡಿಫರೆನ್ಸ್ ನನಗೆ ತುಂಬ ಡಿಫರೆನ್ಸ್ ಕಾಣ್ತದೆ. ಯಾಕಂತ ಹೇಳಿದರೆ ನನಗೆ ಎಲೆ ಚುಕ್ಕೆ ಮತ್ತು ಆ ಬೆಂಕಿ ರೋಗ ಥರ ಇತ್ತಲ್ಲ, ಅದು ಫುಲ್ಲು ಕಂಟ್ರೋಲ್ ಬಂದಿದೆ, ಈಗ 90% ಬಂದಿದೆ. ಅದೇ ನಮಗೆ ಭಾಳ ಒಂದು ಇದು ಕಾಣ್ತದೆ ನಮಗೆ ಅಂತ ಹೇಳಿದರೆ, ನಾವು ಈಗ ಬಾಕಿ ಗೊಬ್ಬರ ಹಾಕಿ ಎಲೆ ಚುಕ್ಕೆ ಬೆಂಕಿ ರೋಗದಲ್ಲಿ ಕಂಗು ಸತ್ತು ಹೋದರೆ ನಮಗೆ ಮತ್ತೆ ಆ ತೋಟದಲ್ಲಿ ಮಾಡಬೇಕಾದ್ರೆ ಒಂದು 10 ವರ್ಷ ಬೇಕು. ಅದು ಮತ್ತೆ ನಾವೊಬ್ಬ ಕಂಗು ಸತ್ತು ಹೋದ್ಮೇಲೆ ಮತ್ತೆ ಹೊಸ ಕಂಗು ನಾವು ನಟ್ಟರೆ ಅದು ಸರಿ ಬರುವುದೂ ಇಲ್ಲ. ಇದರಂತ ಹೇಳಿದರೆ ಇದ್ದ ಕಂಗು ಸರಿಯಾಗಿ ಈಗ ಬಂದಿದೆ ನಮಗೆ, ಅದು ಒಂದು ಇದು. ಮತ್ತು ಇಳುವರಿಯಲ್ಲೂ ಹಾಗೆ ಹಿಂಗೆ ಫಿಂಗರೆಲ್ಲ ಒಳ್ಳೆ ಒಂದು ಲಕ್ಷಣ ಕಾಣ್ತದೆ. ಹಾಗೆ.